ನೋಡಿ, ಆ, ಸಮಾಜದ ಆಗು ಹೋಗುಗಳ ಕಥೆಯನ್ನೇ, ಸಮಾಜನೇ ಚಿತ್ರ, ಸಮಾಜದ ಪ್ರತಿಬಿಂಬನೇ ಚಿತ್ರ. ಸಮಾಜದಲ್ಲಿ ಆಗುವ ಒಂದು ಜರ್ನಲಿಸ್ಟ್ ಆಗಿರ್ಬೋದು, ಒಬ್ಬ ರಾಜಕಾರಣಿ ಆಗಿರ್ಬೋದು, ಒಬ್ಬ ಪೊಲೀಸ್ ಆಗಿರ್ಬೋದು, ಒಂದು ಮೀಡಿಯಾ ಆಗಿರ್ಬೋದು, ಹೇಗೆ ಕರಪ್ಟ್ ಆಗಿ ಜ- ಯುವ ಜನತೆ ಹಾಳಾಗ್ತಾ ಇದೆ, ಹೇಗೆ ಯುವ ಜನತೆ ಒಂದು ಮೊಬೈಲಿನ ಸ್ಲೇವ್ ಆಗ್ತಾ ಇದೆ, ಗುಲಾಮನ್ ಆಗ್ತಾ ಇದೆ. ನಾವೇನು ಮೊಬೈಲ್ ಅಡಿಕ್ಷನ್ ಅಂತ ಏನ್ ಕರೀತಾ ಇದೀವಿ, ಅದರ ಒಂದು ವಿಶೇಷವಾಗಿ ಕತೆ ಎರಡ್ ಸಾವಿರದ ಇಪ್ಪತ್ತರಲ್ಲೇ ಕಥೆಯನ್ನ ನಿರ್ಮಾಣ ಆಗಿತ್ತು. ಮುಂದೆ ಏನಾಗುತ್ತೆ, ಈಗ ನಡೀತಾ ಇರ್ತಕ್ಕಂಥ ಹಾಸನಿನ ಎಂ ಪಿ ಕತೆ ಆಗಿರ್ಬೋದು, ಎಂ ಎಲ್ ಸಿ ಕತೆ ಆಗಿರ್ಬೋದು, ರಾಜಕಾರಣಿಯ ಪೆನ್ ಡ್ರೈವ್ ಕತೆ ಆಗಿರ್ಬೋದು, ಅದಲ್ದೇನೆ ಚಿತ್ರನಟನ ಒಂದು ಕೊಲೆ ಆಪಾದನೆ ಆಗಿರ್ಬೋದು, ಹೀಗೆಲ್ಲವನ್ನು ಸೇರಿರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತರಲ್ಲೇ ಕಥೆಯನ್ನ ಹೆಣದ್ರಲ್ಲ ಅಮೂರ್ ಅಮುಕ್ತ ಅವರು, ಅದು ಒಂದು ಫಾರ್ವರ್ಡ್ ಥಿಂಕಿಂಗ್. ಆ ಫಾರ್ವರ್ಡ್ ಥಿಂಕಿಂಗಿನ ಚಿತ್ರನೇ ವಿದ್ಯಾರ್ಥಿ ವಿದ್ಯಾರ್ಥಿನಿ, ನಮ್ಮ ಜೀವನದಲ್ಲಿ ಆಗು ಹೋಗುಗಳ ಕಥೆಗಳನ್ನೇ ಬಿಂಬಿಸತಕ್ಕಂಥದ್ದು. chandanshetty ಅವರ ಒಂದು ಅಭಿನಯದಲ್ಲಿ ಅಮರ್, ಮನೋಜ್, ಭಾವನಾ, ಮಾನಸ್ವಿ, ಆ, ಸುನಿಲ್ ಪುರಾಣಿಕ್, ನಾನು prashanth sambargi ಹಾಗೂ ಅರವಿಂದ್ ಇರ್ತಕ್ಕಂಥ ಈ ಚಿತ್ರ ನಿಮಗೋಸ್ಕರ ನಿಮ್ಮ ಮುಂದೆ ಕರ್ನಾಟಕದ ನೂರ ಎಪ್ಪತ್ತೈದು ಚಿತ್ರಮಂದಿರಗಳಲ್ಲಿ ಬಂದಿದೆ. ದಯವಿಟ್ಟು ಕರ್ನಾಟಕದ ಜನತೆ ಇಂಥ ಚಿತ್ರ ನಿಮ್ಮ ಸಮಾಜಕ್ಕೆ ಹತ್ತಿರವಾಗಿರೋದು, ನಿಮ್ಮ ಮಕ್ಕಳಿಗೆ ಹತ್ತಿರ ಆಗಿರ್ತಕ್ಕಂಥದ್ದು, ನಿಮ್ಮ ಜೀವನದ ಕಥೆಯನ್ನು ತೋರಿಸಿದ್ದೇವೆ, ಬಂದು ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಇದ್ದೀನಿ. ಜೈ ಹಿಂದ್, ವಂದೇ ಮಾತರಂ.
ಸರ್, ಜೊತೆಗೆ ಆ, ಈ ಸಿನಿಮಾದಲ್ಲಿ ಬರೀ ಸಂದೇಶ ಮಾತ್ರ ಅಲ್ಲ, ಭಾವನಾತ್ಮಕವಾಗೂ ಗೆದ್ದಿದೆ ಅಂತ ಹೇಳ್ತಾರೆ. ಸೊ ಜನ ಕೆಲವರು ಅಭಿಮಾನಿಗಳು ನೋಡಿ ಅತ್ತಿದ್ದಾರೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನೋಡಿ, ಕೇವಲ ಒಂದು ಬೋಧನೆ ಮಾಡ್ತಾ ಕೂತ್ಕೊಂಡ್ರೆ ಅದು ಯಾವುದೋ ಒಂದು ಪ್ರವಚನನೋ ದೇವಸ್ಥಾನದಲ್ಲಿ ಹೇಳ್ಕೊಡುವ ಪಾಠ ಆಗುತ್ತೆ. ಎಂಟರ್ಟೈನ್ಮೆಂಟ್ ಜೊತೆಗೆ ಬೋಧನೆ ಮಾಡೋದು ಇದೆಯಲ್ಲ, ಅದು ಜನರಿಗೆ ಒಂದು ಸಂದೇಶ ಕೊಡೋದು ಇದೆಯಲ್ಲ, ಅದು ತುಂಬಾ ಕಷ್ಟಕರವಾದ ಕೆಲಸ. ಆ ಕಷ್ಟವಾದ ಕೆಲಸವನ್ನ ಅರುಣ್ ಅಮುಕ್ತ ಅವ್ರು ಮಾಡಿದ್ದಾರೆ. ಬೋಧನೆ ಮಾಡಿದ್ರೆ ಜನ ಏ ನೋಡ್ಕೊಳ್ಳೋಣ ಬಿಡ, ಇದು ತುಂಬಾ ಜನ ಹೇಳಿದ್ದಾರೆ, ನಮ್ಮ ತಾತನ ಹೇಳಿದ್ರೆ ಪುಸ್ತಕದಲ್ಲಿದೆ ಅಂತ ಹೇಳುವ ಜನರಲ್ಲಿ ಎಂಟರ್ಟೈನ್ಮೆಂಟ್ ಜೊತೆಗೆ, ಫನ್ ಜೊತೆಗೆ, ಕಾಲೇಜ್ ಲೈಫ್ ಜೊತೆಗೆ, ಹಾರ್ಟ್ ಜೊತೆಗೆ ನಿಮ್ಗೆ ಒಂದು ಮೆಸೇಜ್ ಕೊಡುವ ಪಿಕ್ಚರೇ ವಿದ್ಯಾರ್ಥಿ ವಿದ್ಯಾರ್ಥಿನಿ.
ನೀವು ಮತ್ತೆ chandanshetty ಅವರು ಒಟ್ಟಿಗೆ ಬರೋ ಒಂದು ವಿಡಿಯೋ ತುಂಬಾನೇ ವೈರಲ್ ಆಗ್ತಾ ಇದೆ. ದೂರ ದೂರ ಇದ್ದವರು ಇವಾಗ ಒಟ್ಟಿಗೆ ಒಂದೇ ಇದರಲ್ಲಿ ಫ್ರೇಮಲ್ಲಿ ಸಿಕ್ಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನಿಮ್ಗೆ ಏನು?
ನೋಡಿ, ನಾವು ಚಂದನ್ ಎರಡ್ ಸಾವಿರದ ಎಂಟರಿಂದನೇ ಇದ್ವಿ. ನಾನು ಚಂದನಿನ ಪರ್ಸನಲ್ ಲೈಫಿನ ಬಗ್ಗೆ ಒಂದು ಕಮೆಂಟ್ ಮಾಡಿದ್ದೆ. ಯಾವುದೋ ಒಂದು YouTube ಥಂಬ್ನೇಲ್ ಅನ್ನ ನೆಗೆಟಿವ್ ಆಗಿ ಹಾಕಿ ಬರೀ ಥಂಬ್ನೇಲಲ್ಲೇ ಒಂದು ಮೂರು ನಿಮಿಷದ ಕಥೆಯನ್ನ ವಿಭಿನ್ನವಾಗಿ ಹೇಳೋದಿದೆಯಲ್ಲ, ಆ ಥಂಬ್ನೇಲಿಂದ ಆಗಿರ್ತಕ್ಕಂಥ ಅನಾಹುತ ಇವತ್ತು ಡಿಜಿಟಲ್ ಯುಗದಲ್ಲಿ ಆಗ್ತಾ ಇರೋದನ್ನೇ ಇವತ್ತು ನಮ್ಮ ಜೀವನದಲ್ಲಿ ಆಗಿತ್ತು. ಅದು ಕೇವಲ ಒಂದು ದಿನಕ್ಕೆ ಮಾತ್ರ ಕೋಪ ಇರುತ್ತೆ. ಯಾರು ತುಂಬಾ ಪ್ರೀತಿ ಮಾಡ್ತಾರಲ್ಲ, ಅದು ಅವ್ರಿಗೆ ಹೇಳೋರು ಪ್ರಯತ್ನ ಮಾಡ್ತಾರೆ. ನಾನು ಪ್ರೀತಿ ಮಾಡ್ತಾ ಇದ್ದೀನಿ, ನಾನು ಹೇಳಿದ್ದೀನಿ, ಚಂದನ್ ನಂಗೆ ತುಂಬಾ ರೆಸ್ಪೆಕ್ಟ್ ಕೊಡ್ತಾನೆ, ಆ ಪ್ರೀತಿ ಇವತ್ತು ಗೆದ್ದಿದೆ. ನಾವು ಚಂದನ್ ಮೊದಲಿಂದನೂ ಫ್ರೆಂಡ್ಸು. ಕೇವಲ ಮೀಡಿಯಾದ YouTube ಕೆಲವು ಮಾಧ್ಯಮ ಥಂಬ್ನೇಲ್ ಹಾಕಿ ನಮ್ಮನ್ನ ಒಂದು ಗೂಬೆ ಕೂಡ್ಸಿದ್ರಲ್ಲ, ಆ ಗೂಬೆಯಿಂದಾನೇ ಇವತ್ತು ಅವ್ರಿಗೆ ಬೇಜಾರಾಗಿದ್ದು. ಅದೆಲ್ಲ ತಿಳಿ ಹೋಗಿದೆ. ನಾವು ಅವ್ರು ತುಂಬಾ ಒಳ್ಳೆ ಫ್ರೆಂಡ್ಸು, ಜೊತೆಗಿದ್ವಿ. ನಿನ್ನೆ ಪಿಕ್ಚರ್ ನೋಡಿದ್ವಿ, ಇವತ್ತು ಪಿಕ್ಚರ್ ನೋಡಿದ್ದೀವಿ, ಡಬ್ಬಿಂಗ್ ಮಾಡಿದ್ದೀವಿ, ಮತ್ತಿನ್ನೊಂದು ಹೊಸ ಪಿಕ್ಚರ್ಗೂ ಸೈನ್ ಒಟ್ಟಿಗೆ ಸೈನ್ ಮಾಡಿದ್ದೀವಿ, ಜೊತೆಗೆ ಸೈನ್ ಮಾಡಿದ್ದೀವಿ. Thank you. Digital ಯುಗದಲ್ಲಿ ಇದೆಲ್ಲ ಇನ್ನೊಂದು ಪಿಕ್ಚರ್ ಬರ್ತಾ ಇದೆ, ಅದು ಇನ್ನೊಂದು ದಿನ ಹೇಳ್ತೀನಿ. ಪಾರ್ಟ್ ಟು ಬರ್ತಾ ಇಲ್ಲ, ಬಟ್ ಇನ್ನೊಂದು ಪಿಕ್ಚರು ಕೇವ್ ನಾನು ಮತ್ತೆ ಚಂದನ್ ಒಟ್ಟಿಗೆ ಮತ್ತೆ ಬರ್ತಾ ಇದ್ದೀವಿ. ಚಂದನ್ ಲೀಡಲ್ಲಿ ಇರ್ತಾರೆ, ಮತ್ತೆ ನಾನು ಒಂದು ಒಂದು ಸೈಂಟಿಸ್ಟ್ ರೂಪದಲ್ಲಿ ಒಂದು ಪಿಕ್ಚರ್ ಬರ್ತಿದೆ, ಸೈನ್ ಮಾಡಿದ್ದೀವಿ. ಅದು ಮುಂದೆ ಹೇಳ್ತೀನಿ ಮುಂದಿನ ದಿನದಲ್ಲಿ. Thank you.